ಸ್ನೇಹಿತರೆ, ಇಂದು ಮಧ್ಯಾಹ್ನ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 21ನೇ ಕಂತಿನ ಹಣ ಜಮೆ ಶುರುವಾಗುತ್ತೆ. ಮಧ್ಯಾಹ್ನ 2 ಗಂಟೆಯಿಂದ ನೇರವಾಗಿ ರೈತರಿಗೆ 2000 ರೂಪಾಯಿ ಜಮಾ ಆಗ್ತಾಯಿದೆ. ಯಾರೆಲ್ಲ ಈ ಲಿಸ್ಟಲ್ಲಿ ಇರ್ತೀರ, ಆ ಒಂದು ಫಲಾನುಭವಿಗಳಿಗೆ ಮಾತ್ರ ಈ 2000 ರೂಪಾಯಿ ಜಮಾ ಆಗ್ತಾಯಿದೆ. ನೀವು ಕೂಡ ಈ ಲಿಸ್ಟ್ನ ತಿಳ್ಕೊಳ್ಬೇಕಂತಂದರೆ ಯಾವ ರೀತಿ ತಿಳ್ಕೊಳ್ಬೋದು, ಈ 21ನೇ ಕಂತು ನೀವು ಪಡಿಬೇಕಾದ್ರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಮೊದಲಿಗೆ ನಿಮ್ಮ ಬೆನಿಫಿಷರಿ ಲಿಸ್ಟ್ನ ಚೆಕ್ ಮಾಡ್ಕೊಳ್ಬೇಕು. ನೋಡಿ, ಡೇಟ್ ಕೂಡ ಇದೆ 19-11-2025 ಅಂತ. ಈ ಡೇಟ್ನ ಮುಖಾಂತರ ನೀವು ಇವತ್ತು ಲಿಸ್ಟ್ನ ಚೆಕ್ ಮಾಡ್ಕೊಂಡಿರಿ ಅಂದರೆ ಮಧ್ಯಾಹ್ನ 2 ಗಂಟೆಯಿಂದ 2000 ರೂಪಾಯಿ ರೈತರ ಖಾತೆಗೆ ಬೀಳಲಿಕ್ಕೆ ಶುರುವಾಗುತ್ತೆ. ಬನ್ನಿ, ಈ ಲಿಸ್ಟ್ ಯಾವ ರೀತಿ ಅಂತ ಮೊದಲಿಗೆ ನೀವು ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ನ ನಿಮ್ಮ ಜಿಲ್ಲೆ ಯಾವುದು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಜಿಲ್ಲೆ ಸೆಲೆಕ್ಟ್ ಆದ ನಂತರ ಇಲ್ಲಿ ಸಬ್ ಡಿಸ್ಟಿಕ್ ಯಾವುದಂತ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸಬ್ ಡಿಸ್ಟಿಕ್ನಲ್ಲಿ ಇದನ್ನು ಕೂಡ ಸ್ವಲ್ಪ ಲೋಡ್ ತಗೊಳುತ್ತೆ. ಇದು ಪ್ರೊಸೆಸಿಂಗ್ ಮುಗಿದ ಮೇಲೆ ಇಲ್ಲಿ ನಿಮ್ಮ ಗ್ರಾಮ ಯಾವುದು, ನಿಮ್ಮ ಊರು ಯಾವುದು ಅನ್ನೋದನ್ನು ಕರೆಕ್ಟಾಗಿ ನೀವು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಗೆಟ್ ರಿಪೋರ್ಟ್ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಕೂಡ ಒಂದಿಷ್ಟು ರೈತರನ್ನ ತೆಗೆದುಹಾಕಿದ್ದಾರೆ. ಮೊದಲು 9 ಕೋಟಿ ಮೇಲ್ಗಡೆ ರೈತರಿದ್ದರು, ಹತ್ತತ್ರ 10 ಕೋಟಿ ಸಮೀಪ ರೈತರಿದ್ದರು. ಅದರಲ್ಲಿ ಈಗ ಕೆಲವೊಂದಿಷ್ಟು ತೆಗೆದು ಈ ಬಾರಿ 9 ಕೋಟಿ ಜನರಿಗೆ ಮಾತ್ರ ಫಲಾನುಭವಿಗಳಿಗೆ ಹಣವನ್ನು 2000 ರೂಪಾಯಿ ಜಮಾ ಆಗ್ತಾಯಿದೆ ನೋಡಿ. ಈ ರೀತಿಯಾಗಿ ಲಿಸ್ಟು, ಈ ಲಿಸ್ಟಲ್ಲಿ ಹೆಸರು ನಿಮ್ಮದು ಇತ್ತು ಅಂತಂದ್ರೆ ಮಾತ್ರ ಫಲಾನುಭವಿಗಳಿಗೆ 2000 ರೂಪಾಯಿ ಅವ್ರ ಖಾತೆಗೆ ನೇರವಾಗಿ ವರ್ಗಾವಣೆ ಆಗುತ್ತೆ. ಇಲ್ಲದಿದ್ದರೆ ಅವ್ರ ಖಾತೆಗೆ ಹಣ ಬರೋದಿಲ್ಲ. ಸ್ನೇಹಿತರೆ, ಬೇಗ ಬೇಗ ಚೆಕ್ ಮಾಡ್ಕೊಳ್ಳಿ. ಇವತ್ತು ಮಧ್ಯಾಹ್ನ 2 ಗಂಟೆಗೆ ಫಲಾನುಭವಿಗಳ ಖಾತೆಗೆ ಹಣ ಬೀಳುತ್ತೆ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.